ಗುಡ್ಡ ಕುಸಿತ ಆಗಿ ದುರಂತ ಸಂಭವಿಸಿದೆಯಲ್ಲ, ಆ ದುರಂತದಲ್ಲಿ ಆ ಗುಡ್ಡದ ಕುಸಿದ ಗುಡ್ಡದ ಕೆಳಗೆ ನಾಪತ್ತೆಯಾಗಿರುವ ಅಥವಾ ಸಿಲುಕಿಕೊಂಡಿರುವವರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗ್ತಾ ಇದೆ, ಏರಿಕೆ ಆಗ್ತಾ ಇದೆ. ಗುಡ್ಡ ಕುಸಿತದಲ್ಲಿ ಮತ್ತೋರ್ವ ಯುವಕ ನಾಪತ್ತೆಯಾಗಿದ್ದಾನೆ. ಆತ ಆ ಗುಡ್ಡದ ಅಡಿಯಲ್ಲಿ ಸಿಲುಕಿಕೊಂಡಿರಬಹುದು, ಕುಸಿದಿರುವ ಗುಡ್ಡದ ಅಡಿಯಲ್ಲಿ ಸಿಲುಕಿಕೊಂಡಿರಬಹುದು ಅನ್ನುವ ಅನುಮಾನ ವ್ಯಕ್ತವಾಗಿದೆ. ಗೋಕರ್ಣ ಬಳಿಯ ಗಂಗೆಕೊಳ್ಳದ ಯುವಕ ನಾಪತ್ತೆಯಾಗಿದ್ದಾನೆ. ಗುಡ್ಡ ಕುಸಿದಾಗ ಮಗನನ್ನ ಹುಡುಕಿಕೊಡುವಂತೆ ಠಾಣೆ ಮೆಟ್ಟಿಲೇರಿದ್ದಾರೆ ತಾಯಿ. 5 ದಿನಗಳಿಂದ ಮಗ ಮನೆಗೆ ಬಂದಿಲ್ಲ ಹಂಗಂತ ಹೇಳಿ ದೂರು ಕೊಟ್ಟಿದ್ದಾರೆ ಆತನ ತಾಯಿ. ಗುಡ್ಡ ಕುಸಿದ ದಿನ ಹೋಟೆಲ್ ಬಳಿ ಇದ್ದ ಲೋಕೇಶ್ ಬಹುಶಃ ಆ ಗುಡ್ಡ ಕುಸಿತಲ್ಲ, ಕುಸಿದಾಗ ಆತನೂ ಕೂಡ ಗುಡ್ಡದ ಅಡಿಗಡೆ ಸಿಲುಕಿಕೊಂಡಿದ್ನ, ಅವಶೇಷಗಳ ಅಡಿ ಇದ್ನ ಅನ್ನೋದು ಈಗ ಅನುಮಾನ ವ್ಯಕ್ತವಾಗಿದೆ. ಮತ್ತೆ ಸಂಪರ್ಕದಲ್ಲಿದ್ದಾರೆ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು, ಗುಡ್ಡದ ಅಡಿ ಅರ್ಜುನ ಮಾತ್ರ ಅಲ್ಲ, ಇನ್ನೂ ಕೂಡ ಹಲವರಿದ್ದಾರೆ ಅನ್ನುವ ಅನುಮಾನ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಏನಾದರೂ ಆ ನಿಟ್ಟಿನಲ್ಲಿ ಮಾಹಿತಿ ಸಿಕ್ಕಿದೆಯಾ ಈಗ ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ನಾಗೇಂದ್ರ ಬಾಬು?
ರಂಜಿತ್, ನೋಡಿ, ನಿನ್ನೆ ರಿಪಬ್ಲಿಕ್ ಕನ್ನಡಕ್ಕೆ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ರಾತ್ರಿ 11 ಗಂಟೆ ಸುಮಾರಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಮಾತನಾಡುವಂತ ಸಂದರ್ಭದಲ್ಲಿ ಅವರು ಒಂದು ಮಾತನ್ನ ಹೇಳಿದ್ರು. ಆ ಮಾತಿನಂತೆ ಅಂದ್ರೆ ಕೇವಲ ಅರ್ಜುನ್ ಅಷ್ಟೇ ಅಲ್ಲ, ಅರ್ಜುನ್ ಜೊತೆಯಲ್ಲಿ ನಾವು ನಮ್ಮ ಸ್ಥಳೀಯರು ಇನ್ನಿಬ್ರು ನಾಪತ್ತೆ ಆಗಿದ್ದಾರೆ ಅನ್ನುವ ಮಾಹಿತಿ ಇದೆ. ಅವರಿಗೋಸ್ಕರನೂ ಕೂಡ ನಾವು ಹುಡುಕಾಟವನ್ನ ಮುಂದುವರ್ಸಿದ್ದೀವಿ ಅನ್ನುವ ಮಾತನ್ನ ನಿನ್ನೆ ರಾತ್ರಿ ಆ ಒಂದು ವಿಚಾರವನ್ನ ಸಚಿವ ಕೃಷ್ಣ ಬೈರೇಗೌಡ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಈಗ 5 ದಿನಗಳಿಂದ ಮಗ ಕಾಣ್ತಾ ಇಲ್ಲ ಅಂತೇಳಿ ಲೋಕೇಶ್ ಅನ್ನುವ ಯುವಕನ ತಾಯಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಆ ಲೋಕೇಶ್ ಟೀ ಅಂಗಡಿ ಬಳಿ ಇದ್ದ ಅನ್ನುವ ಮಾಹಿತಿಯನ್ನ ಒಬ್ಬ ಚಾಲಕರು, ನಿರ್ವಾಹಕರು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಹಾಗಾಗಿ ಎಲ್ಲಿ ಹೋಗಿರ್ಬೋದು, ಎಲ್ಲಿ ನಾಪತ್ತೆ ಆಗಿರ್ಬೋದು ಅಂತ ಹೇಳಿ ಆ ಒಂದು ಮಾಹಿತಿಯನ್ನ ಆಧರಿಸಿ ಸಾಕಷ್ಟು ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಜೊತೆಗೆ ಒಂದು ಕಡೆ ಮಳೆ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಒಂದು ರಕ್ಷಣಾ ಕಾರ್ಯಾಚರಣೆಗಳು ಕೂಡ ಎಲ್ಲೋ ಒಂದ್ ಕಡೆ ಅಡ್ಡಿ ಆಗ್ತಾ ಇದೆ. ಈಗ ಸ್ಥಳದಲ್ಲಿ ಒಂದ್ ರೀತಿಯಲ್ಲಿ ಮಳೆ ಆರ್ಭಟ ಹೆಚ್ಚಾಗಿದೆ. ಸದ್ಯಕ್ಕೆ ಒಂದ್ ರೀತಿಯಲ್ಲಿ ಗಂಗಾವಳಿ ನದಿಯಲ್ಲಿ ಏನು ಆಪರೇಷನ್ ಅನ್ನ ಅಂದ್ರೆ ರೆಸ್ಕ್ಯೂ ಆಪರೇಷನ್ ಅನ್ನ ಮಾಡಲಾಗ್ತಾ ಅಂದ್ರೆ ಹುಡುಕಾಟವನ್ನು ನಡೆಸಲಾಗ್ತಾ ಇತ್ತು. ಅದನ್ನ ಈಗ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗ್ತದೆ. ಯಾಕಂದ್ರೆ ಮಳೆ ಹೆಚ್ಚಾದಂತೆ ನದಿ ಹರಿವಿನ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ನದಿಯಲ್ಲಿ ಹುಡುಕಾಟ ನಡೆಸೋದು ಒಂದ್ ರೀತಿಯಲ್ಲಿ ಕಷ್ಟ ಸಾಧ್ಯ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸದ್ಯಕ್ಕೆ SDRF ತಂಡ ಹಾಗೂ ನೇವಿ ತಂಡವು ಕೂಡ ನದಿಯಲ್ಲಿ ಆ ಒಂದು ಹುಡುಕಾಟವನ್ನು ನಡೆಸೋದನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಮತ್ತೊಂದು ಕಡೆ ಆರ್ಮಿ ತಂಡವು ಕೂಡ ಸ್ಥಳಕ್ಕೆ ಬಂದಿದ್ದು, ಆರ್ಮಿ ತಂಡಕ್ಕೆ ಒಟ್ಟು 3 ಇಲ್ಲಿ ನಾಪತ್ತೆ ಆಗಿದ್ದಾರೆ, ಅವರನ್ನ ಹುಡುಕಿ ಕೊಡಬೇಕು ಅನ್ನುವ ಮಾಹಿತಿಯನ್ನು ಕೂಡ ಅವರೊಂದಿಗೆ ಈಗ ಹಂಚಿಕೊಂಡಿದ್ದು, ಆ ಒಂದು ಆಧಾರದಲ್ಲಿ ಆರ್ಮಿ ತಂಡವು ಕೂಡ ಹುಡುಕಾಟವನ್ನ ಮುಂದುವರಿಸಿದ್ದಾರೆ. Ranjith.
Okay, thank you Nagendra Babu ಮಾಹಿತಿಗಾಗಿ.
ಚಲಿಸುತ್ತಿದ್ದ ಕಾರಿನ ಮೇಲೆ ಮರವೊಂದು ಬಿದ್ದು ದುರಂತ ನಡೆದಿದೆ. ಆದರೆ ಕಾರಿನ ಒಳಗಿದ್ದ ಪ್ರಯಾಣಿಕರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ, ಜಸ್ಟ್ ಮಿಸ್ ಆಗಿದೆ. ಚಿಕ್ಕಮಗಳೂರಿನ ಬಾಳೆಹೊನ್ನೂರಿನಲ್ಲಿ ನಡೆದಂಥ ಘಟನೆ ಇದು. ಭದ್ರಾ ಕಾಫಿ ಸ್ಟಾಪ್ ಬಳಿ ನಡೆದ ಘಟನೆ ಇದು. ಕೂದಲೆಳೆ ಅಂತರದಿಂದ ಪ್ರಯಾಣಿಕರು ಬಚಾವಾಗಿದ್ದಾರೆ. ಚಲಿಸುತ್ತಿದ್ದ ಕಾರಿನ ಮೇಲೆ ಮರ ಬಿದ್ದ ಪರಿಣಾಮ ಈ ಘಟನೆ ಸಂಭವಿಸಿದೆ. ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ಬಳಿ ಆಗಿರುವಂಥ ಘಟನೆ ಇದು. ಮರ ಬಿದ್ದ ರಭಸಕ್ಕೆ ಕಾರಿನ ಮುಂಭಾಗ ನುಜ್ಜುಗುಜ್ಜಾಗಿದೆ. ಸ್ವಲ್ಪದ್ರಲ್ಲೇ ಕಾರಿನ ಒಳಗಿದ್ದ ಪ್ರಯಾಣಿಕರು ಬಚಾವಾಗಿದ್ದಾರೆ. ಸ್ವಲ್ಪ ಏರ್ಪೇರಾಗಿದ್ರು ಕೂಡ, ಸ್ವಲ್ಪ ಮಿಸ್ ಆಗಿದ್ರು ಕೂಡ ಕಾರಿನ ಮಧ್ಯಭಾಗದಲ್ಲಿ ಬೀಳ್ತಾ ಇತ್ತು ಮರ. ಮರ ಕಾರಿನ ಮಧ್ಯಭಾಗದಲ್ಲಿ ಬಿದ್ದಿದ್ದೆ ಆದರೆ ಕಾರಿನ ಒಳಗಡೆ ಇದ್ದಂಥ ಪ್ರಯಾಣಿಕರೆಲ್ಲರೂ ಕೂಡ ಅಲ್ಲಿ ದುರಂತ ಅಂತ್ಯ ಆಗ್ತಾ ಇತ್ತು ಅವರದ್ದು. ಹಾವೇರಿಯಲ್ಲಿ ಮಳೆಯ ರುದ್ರ ನರ್ತನಕ್ಕೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಜನ ಜೀವನ ಅಸ್ತವ್ಯಸ್ತವಾಗಿದೆ. ಮನೆಯಿಂದ ಹೊರಗಡೆ ಹೋಗದಂಥ ಪರಿಸ್ಥಿತಿ ನಿರಂತರ ಮಳೆ ಸೃಷ್ಟಿ ಮಾಡಿದೆ. ಫಸಲಿಗೆ ಬಂದ ಬೆಳೆ ನಾಶ ಆಗಿದೆ. ಇದರ ಜೊತೆಗೆ ಮಳೆ ಅಬ್ಬರಕ್ಕೆ ವರದಾ ಸೇತುವೆ ಮುಳುಗಡೆಯಾಗಿದೆ. ಬಾಳಂಬೀಡ ಲಕ್ಮಾಪುರ ಸೇತುವೆ ಮುಳುಗಡೆಯಾಗಿದೆ. ಜಮೀನಿಗೆ ನೀರು ನುಗ್ಗಿ ರೈತರು ಬೆಳೆದಂಥ ಬೆಳೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಭತ್ತ, ಕಬ್ಬು, ಹತ್ತಿ, ಗೋವಿನ ಜೋಳ, ಅಡಿಕೆ ಸಂಪೂರ್ಣವಾಗಿ ನಾಶ ಆಗಿದೆ. ಒಂದು ಕಡೆಯಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದ್ರೆ ಬೆಳೆದಂಥ ಬೆಳೆ ಎಲ್ಲವೂ ಕೂಡ ನಾಶ ಆಗಿದೆ. ನೋಡಿ, ಹಾವೇರಿಯಲ್ಲಿ ಸುರಿದಂಥ ಮಳೆ ತಂದಿರುವಂಥ ಅವಾಂತರ ಇಲ್ಲಿದೆ ನೋಡಿ. ಇನ್ನು ಅಲ್ಲಿನ ಮಳೆ ಅಬ್ಬರದ ಕುರಿತಾಗಿ, ಮಳೆ ತಂದಿರುವಂಥ ತೊಂದರೆಯ ಕುರಿತಾಗಿ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ಬನ್ನಿ ನೋಡೋಣ.
ಕಳೆದ ಒಂದು ವಾರಗಳಿಂದ ಸುರಿಯುತ್ತಿರುವ ರಣರಕ್ಕಸ ಮಳೆಗೆ ಹಾವೇರಿ ಜಿಲ್ಲೆಯ ಸಂಪೂರ್ಣ ತತ್ತರವಾಗಿರುವಂಥದ್ದು. ಇನ್ನು ನದಿ ಪಾತ್ರದಲ್ಲಿರ್ತಕ್ಕಂತಹ ಜನರ ಜಮೀನುಗಳಿಗೆ ಜಲಾವೃತವಾಗಿ ಬೆಳೆಗಳನ್ನು ಕಳೆದುಕೊಳ್ಳುವಂಥ ವ್ಯವಸ್ಥೆ ಆಗಿರುವಂಥದ್ದು. ನಾನು ಇವತ್ತು ಹಾವೇರಿ ಜಿಲ್ಲೆಯ ಹಾನಗಲ್ನ ಬಾಳೆಂಬಿಡ ಗ್ರಾಮ ಮತ್ತು ಲಕ್ಮಾಪುರ ಗ್ರಾಮದ ಸಂಪರ್ಕ ಸೇತುವೆಯನ್ನು ತೋರಿಸ್ತಾ ಹೋಗ್ತಾರೆ, ನಮ್ಮ ಕ್ಯಾಮರಾ ತೋರಿಸ್ತಾ ಹೋಗ್ತಾರೆ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಇದು ಲಕ್ಮಾಪುರ ಮತ್ತು ಬಾಳೆಂಬಿಡ ಗ್ರಾಮವನ್ನು ಸಂಪರ್ಕ ಮಾಡುವಂಥ ಸೇತುವೆ ಆಗಿತ್ತು. ಈ ಸೇತುವೆ ಅಕ್ಕಪಕ್ಕ ಅಂದರೆ ಏನು ಲೈಟಿ ಕಂಬಗಳು ಕಾಣ್ತಾ ಇದ್ದಾವೆ, ವಿದ್ಯುತ್ ಕಂಬಗಳ ಮಧ್ಯ ಪಕ್ಕದಲ್ಲಿರ್ತಕ್ಕಂಥ ಮರಗಳ ಮಧ್ಯದಲ್ಲಿರ್ತಕ್ಕಂಥ ಸೇತುವೆ ಇದೀಗ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ನದಿ ಚಿಕ್ಕದಾಗಿದ್ರು ನದಿಯ ಪಾತ್ರದ ಒಡಲಿನ ನೀರು ಆಚೆ ಬಂದಿರೋದ್ರಿಂದ ಇದೀಗ ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಎಲ್ಲ ಜಮೀನುಗಳು ಜಲಾವೃತವಾಗಿರುವಂಥದ್ದು. ದೊಡ್ಡದಾದ ನದಿಯಂತೆ ಕಾಣ್ತಿರೋ ಇದು ಚಿಕ್ಕದಾಗಿತ್ತು, ಆದರೆ ಈ ಲೈಟಿನ ಕಂಬಗಳಿದ್ದಾವೆ, ಅದರ ಅಕ್ಕಪಕ್ಕ ಜಮೀನಿದೆ. ಆ ಜಮೀನಲ್ಲಿ ಬೆಳೆದಂಥ ಸಂಪೂರ್ಣವಾದ ಬೆಳೆ ಇದೀಗ ಹಾಳಾಗಿರುವಂಥದ್ದು. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಏನು ಮರಗಳಿದ್ದಾವೆ, ಆ ಮರಗಳ ಕೊಪ್ಪಲಲ್ಲಿ ಬೆಳೆದಂಥ ಬೆಳೆಗೆ ಸಂಪೂರ್ಣವಾಗಿ ನಾಶವಾಗಿರುವಂಥದ್ದು. ಇದ್ದಂತಹ ಒಂದು ಅಂಬಿಗರ ಚೌಡಯ್ಯನವರ ಒಂದು ಮಂಟಪ ಇತ್ತು, ಅದು ಕೂಡ ಈಗ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಇನ್ನು ದೂರದಲ್ಲಿ ನೋಡಿದಂಥ ದೇವಸ್ಥಾನ ಕೂಡ ಜಲಾವೃತವಾಗಿದೆ ಅಂತ ಹೇಳ್ಬೋದು. ಇನ್ನು ಸಂಪೂರ್ಣವಾಗಿ ಜಿಲ್ಲೆಯಾದ್ಯಂತ ಕಳೆದ ಒಂದು ವಾರದ ಸುರಿಯುತ್ತಿರುವ ಮಳೆಗೆ ವರದೆಯ ಅಬ್ಬರದ ಒಡಲು ಜೋರಾಗಿರುವಂಥದ್ದು. ಸಾಕಷ್ಟು ಬೆಳೆಯನ್ನು ಬೆಳೆದಿದ್ರು ರೈತರು, ಬೆಳೆದಂಥ ಬೆಳೆ ಇವತ್ತರ ನಾಳೆ ನಮಗೆ ಸಿಕ್ಕೇ ಸಿಗುತ್ತೆ, ಫಲ ನೀಡೇ ನೀಡುತ್ತೆ ಅನ್ನೋ ವ್ಯವಸ್ಥೆಯಲ್ಲಿ ಇದ್ರು. ಆದರೆ ಇದೀಗ ಸಂಪೂರ್ಣವಾಗಿ ಬೆಳೆ ನಿರಂತರವಾಗಿ ಬಿದ್ದಂಥ ಮಳೆಗೆ ತತ್ತರಿಸಿ ಹೋಗಿರುವಂಥದ್ದು. ನೋಡ್ತಿರ್ಬೋದು, ಡ್ರಮ್ಗಳು ಕಾಣ್ತಿದ್ದಾವೆ ನದಿಯಲ್ಲಿ. ಆ ಡ್ರಮ್ಗಳು ತೇಲಾಡ್ತಾ ಇಲ್ಲ. ಅಂದರೆ ರೈತರು ನದಿಗೆ ಹಾಕಿರುವಂತಹ ಬೋರ್ ಮಿಷಿನ್ಗಳಿದ್ವು, ಆ ಮಿಷಿನ್ಗಳನ್ನ ಕೂಡ ಈಗ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಮಿಷಿನ್ಗಳು ಇದೀಗ ನೀರಿನಲ್ಲಿ ತೇಲಾಡ್ತಿರುವಂಥದ್ದು. ಆ ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಸಂಪೂರ್ಣವಾಗಿ ಏನು ವರದೆಯ ಅಬ್ಬರ ಜೋರಾಗಿದ್ದು ಇದೀಗ ನದಿ ಸಂಪೂರ್ಣ ತುಂಬಿರುವಂಥದ್ದು. ನದಿ ಪಾತ್ರದ ಜನರ ರೈತರ ಬೆಳೆಗಳೀಗ ಸಂಪೂರ್ಣವಾಗಿ ಹಾಳಾಗಿದೆ ಅಂತ ಹೇಳ್ಬೋದು. ಇನ್ನಾದರೂ ವರುಣ ದೇವರ ಕೃಪೆ ಆಗಲಿ, ರೈತರು ಬದುಕಲಿ ಅನ್ನೋದು ನಮ್ಮ ಆಸೆ ಅಂತ ಹೇಳ್ಬೋದು. ಕ್ಯಾಮರಾ ಶಂಕರ್ ಜೊತೆ Maruti BM, Republic Kannada, Haveri.
ಮಳೆಯ ಅವಾಂತರಕ್ಕೆ ಕರುನಾಡು ಬೆಚ್ಚಿ ಬಿದ್ದಿದೆ. ಮಳೆಯಿಂದಾಗಿ, ಈ ರಣಭೀಕರ ಮಳೆಯಿಂದಾಗಿ ಜನ ಮನೆ ಮಠ ಬೆಳೆದಂಥ ಬೆಳೆ ಎಲ್ಲವನ್ನ ಕಳ್ಕೊಂಡಿದ್ದಾರೆ. ಕರುನಾಡ ಜನರು ತತ್ತರಿಸಿ ಹೋಗಿದ್ದಾರೆ ಈ ಮಳೆಯಿಂದಾಗಿ. ಮನೆ ಕಳೆದುಕೊಂಡು ಜನಜೀವನ ದುಸ್ತರಾಗಿದೆ. ಮಳೆ ದುರಂತದಲ್ಲೂ ಕೂಡ ಈ ರಾಜಕೀಯ ನಾಯಕರು ಮಾತ್ರ ರಾಜಕಾರಣ ಮಾಡ್ತಾ ಇದ್ದಾರಾ ಅನ್ನುವ ಅನುಮಾನ ಕಾಡ್ತಾ ಇದೆ. ನೋಡಿ, Shirur ಗುಡ್ಡ ಕುಸಿತ ಜಾಗಕ್ಕೆ ಜನಪ್ರತಿನಿಧಿಗಳು ದೌಡಾಯಿಸ್ತಾ ಇದ್ದಾರೆ. ಯಾರ್ಯಾರು? ನಿನ್ನೆ HD Kumaraswamy ಅವರು ಹೋಗಿದ್ರು, ಸ್ಥಳ ಪರಿಶೀಲನೆ ಮಾಡಿದ್ರು, ಎಲ್ಲದರ ಮಾಹಿತಿಯನ್ನ ಪಡ್ಕೊಂಡಿದ್ರು. ಸಚಿವ Mankala Vaidya ಕೂಡ ಅಲ್ಲೇ ಇದ್ದು ಎಲ್ಲ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತೆ ನಿರಂತರವಾಗಿ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಅಲ್ಲಿದ್ದಾರೆ. ಈಗಷ್ಟೇ ಶಿರೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಕೃಷ್ಣ ಬೈರೇಗೌಡರು ಕೂಡ ಅಲ್ಲೇ ಇದ್ದಾರೆ. ಸ್ಥಳೀಯ ಶಾಸಕರು Satish Sail ಅವರು ಕೂಡ ಅಲ್ಲೇ ಇದ್ದಾರೆ. ಒಬ್ಬೊಬ್ಬರೇ ಅಲ್ಲಿ ಹೋಗ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಜನ ತತ್ತರಿಸಿ ಹೋಗಿದ್ದಾರೆ ಮಳೆಯಿಂದಾಗಿ. ಆ Shirur ಆ ಭಾಗದಲ್ಲಿ ಗುಡ್ಡ ಕುಸಿತಾಗಿ ಜನರ ಜೀವನ ಜೀವ ಎಲ್ಲವೂ ಕೂಡ ಮಂಕಾಗಿ ಹೋಗಿದೆ. ಹೀಗೆಲ್ಲ ಇರುವಾಗ ಈ ರಾಜಕೀಯ ನಾಯಕರು ಒಬ್ಬೊಬ್ಬರಾಗಿ ಅಲ್ಲಿ ಹೋಗಿ ರಾಜಕಾರಣ ಮಾಡ್ತಾ ಇದ್ದಾರಾ ಅನ್ನೋದು ಈಗಿರುವಂತ ಪ್ರಶ್ನೆ. 10 ಲಕ್ಷ ಪರಿಹಾರ ನೀಡಲು ಸಾಧ್ಯ ಇಲ್ಲ ಅಂದಿದ್ದ ಸಚಿವ Mankala Vaidya ಅವರ ಹೇಳಿಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ತಿರುಗೇಟು ಕೊಟ್ಟಿದ್ದಾರೆ. ಅವರಿಗೆ ಸಮಯ ಸಿಕ್ಕರೆ ಕೊಡಗಿಗೆ ಒಂದು ಸಲ ಹೋಗಿ ಬರಲಿ. ಕೊಡಗಿನಲ್ಲಿ ಮಳೆ ಬಂದು ಏನೇನು ಅವಾಂತರ ಆಗಿತ್ತು, ಆಗ ನಾನೇ ಮುಖ್ಯಮಂತ್ರಿ ಆಗಿದ್ದಾಗ ನಾನು ಏನು ಮಾಡಿದೆ ಅನ್ನೋದನ್ನ ನೋಡ್ಕೊಂಡು ಬರಲಿ. ನನ್ನ ಕಾಲದಲ್ಲಿ 10 ಲಕ್ಷ ವೆಚ್ಚದಲ್ಲಿ ಮನೆಯನ್ನ ನಿರ್ಮಿಸಿದ್ದೇನೆ, 1 ಲಕ್ಷ ಪರಿಹಾರವನ್ನು ಕೊಟ್ಟಿದ್ದೇನೆ, 50,000 ದಿನಸಿ ಕೊಟ್ಟಿದ್ದೇವೆ, ಗೊತ್ತಿಲ್ಲದಿದ್ರೆ ಹೋಗಿ ನೋಡ್ಕೊಂಡು ಬರಲಿ ಅಂತೇಳಿ ಹೇಳಿದ್ದಾರೆ ಕೇಂದ್ರ ಸಚಿವ HD Kumaraswamy. ತಿರುಗೇಟನ್ನು ಕೊಟ್ಟಿದ್ದಾರೆ ಕುಮಾರಸ್ವಾಮಿ. ಅಲ್ಲಿ ಹಾನಿಯಾಗಿರುವ ಮನೆಗಳು ಮತ್ತೆ ಹಾನಿಯಾಗಿರುವಂಥ ಕುಟುಂಬಗಳೇನಿದಾವೆ, ಜೀವ ಕಳ್ಕೊಂಡಿರುವಂಥ ಕುಟುಂಬಗಳು, ಆ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು 10 ಲಕ್ಷ ರೂಪಾಯಿ ಅನ್ನೋ ವಿಚಾರಕ್ಕೆ Mankala Vaidya ಅವರು ಹೇಳಿದ ಮಾತಿಗೆ ಕುಮಾರಸ್ವಾಮಿ ಅವರು ತಿರುಗೇಟು ಕೊಟ್ಟಿದ್ದಾರೆ. DCM DKಶಿಗೆ HD Kumaraswamy ಟಾಂಗ್ ಕೊಟ್ಟಿದ್ದಾರೆ. ಮಿಲಿಟರಿಯನ್ನ ತೆಗೆದುಕೊಂಡು ಬರಲಿ ಎಂದಿದ್ದ DK Shivakumar ರಾಜ್ಯದಲ್ಲಿ ದರೋಡೆ ಆಗ್ತಿರೋದ್ರಿಂದ ಹೀಗೆ ಹೇಳಿದ್ದಾರೆ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ HD Kumaraswamy.
ಪಾಪ ನಮ್ಮ ಸಚಿವರು ಉತ್ತರ ಕನ್ನಡದಲ್ಲಿ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಯಾರು ಅಲ್ಲಿ ಜಿಲ್ಲಾ ಉಸ್ತುವಾರಿ ವೈದ್ಯ 10 ಲಕ್ಷ ಕೊಟ್ಟಿದ್ದು ನಾವು ಎಲ್ಲೂ ಕೇಳೇ ಇಲ್ಲ, ನಾವು ಮನೆ ಬಿದ್ದೋದಂಥವ್ರಿಗೆ ಅಂತ ಅಂದ್ಬಿಟ್ಟು ನೆನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬಹುಶಃ ಅವ್ರಿಗೆ ಏನಾದರೂ ಸಮಯ ಸಿಕ್ಕಿದ್ರೆ ಕೊಡಗುಗೆ ಹೋಗಿ ನನ್ನ ಕಾಲದಲ್ಲಿ ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, 1,000 ಮನೆಗಳನ್ನು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, 1 ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಟ್ಟಿದ್ದೇವೆ. ಅದಕ್ಕೆ ಅದರ ಜೊತೆಗೆ 50,000 ರೂಪಾಯಿ ಅವರಿಗೆ ಪದಾರ್ಥಗಳೇನು ವಸ್ತುಗಳು ನಾಶ ಆಗಿತ್ತು ಅದಕ್ಕೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತು ನನ್ನ ಕಣ್ಮುಂದೆ ಇವತ್ತು ಅವ್ರ ಪಾಪ ಗೊತ್ತಿಲ್ಲದೆ ಹೋಗಿ ನೋಡ್ಕೊಂಬರ್ಬೇಕು, ಸಾಧ್ಯವೇ ಇಲ್ಲ ಕೊಡಲಿಕ್ಕೆ.